ಈಗ ಗಾಂಚಾಲಿಗೇನ್ ಕಮ್ಮಿ ಇಲ್ಲ.
Yes. What?
ಹುಡುಗಿ ಏನೋ ಸ್ವಲ್ಪ ಸುಮಾರು ಆಗಿದ್ದಾಳೆ ಅಂತ I have just given her opportunity to be alongside me in this interview.
Okay.
If not, ಪಕ್ಕದಲ್ಲೂ ಇಂಥವ್ರ ಅರ್ಧ ಕಿಲೋಮೀಟರ್ ದೂರದಲ್ಲೂ ನಾನಿರಲ್ಲ.
I'm sorry, he doesn't even fall under my category, ಆಯ್ತಾ?
ಹಾಂ.
Not that you do.
It's not even up to my mark. <laughs> I'm sorry.
Hello, ನೀನೇನು ನನಗೆ ಹೇಳೋದು?
And yeah, just because I wanted to pursue my dream.
ನೀನೇನ್ ನನ್ನ ಕ್ಯಾಟಗರಿಯ ಸಿ ಅಲ್ಲೂ ನೀನಿಲ್ಲ.
ಆಯ್ತು ಬಿಡು.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ವಿಶೇಷ ಸೆಗ್ಮೆಂಟ್ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ನಮ್ಮ ಜೊತೆ ಇವತ್ತು ಇಬ್ಬರು ಕಪಲ್ಸ್ ಇದ್ದಾರೆ. ಸ್ವಲ್ಪ ನೋಡುವಾಗ ಏನೋ ಒಂದು ಪ್ರಾಬ್ಲಮ್ಯಾಟಿಕ್ ಸಿಚುವೇಶನಲ್ಲಿ ಅವರಿಬ್ಬರು ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಂದರೆ ನೋಡೋದಕ್ಕೆ ಇಬ್ಬರು ಸುಂದರವಾಗಿದ್ದಾರೆ, ಹುಡುಗನ ಮುಖದಲ್ಲಿ ಒಳ್ಳೆ ಒಂದು ರೀತಿ ಈ ಪ್ಲೇ ಬಾಯ್ ಕಳೆ ಇದೆ, ಜೊತೆಗೆ ಹುಡುಗಿ ನೋಡುವಾಗ ಗರ್ಲ್ ನೆಕ್ಸ್ಟ್ ಡೋರ್ ಒಂಥರ ವೈಬ್ಸ್ ಕಾಣ್ತಾ ಇದೆ ಆ್ಯಕ್ಚುಲಿ. ಬಟ್ ಇನ್ನು ಕೇವಲ 2-3 ದಿನ ಅಷ್ಟೇ ಮದುವೆಗೆ ಇರೋದು, ಅಂದರೆ ಎಂಗೇಜ್ಮೆಂಟ್ ಎಲ್ಲ ಆಗಿ ಹೋಗಿದೆ. ಬಟ್ ಕೇವಲ 2 ದಿನ ಇರುವಾಗಲೇ ಸ್ವಲ್ಪ ಕಳೆಗುಂದಿದ ಹಾಗೆ ಕಾಣ್ತಾ ಇದ್ದಾರೆ ಇಬ್ಬರು ಕೂಡ. ಸೊ ಅವರಿಬ್ಬರ ಮಧ್ಯೆ ಇರುವಂತಹ ಪ್ರಾಬ್ಲಮ್ ಆದ್ರೆ ಏನು, ಇಬ್ಬರಿಗೂ ಆ್ಯಕ್ಚುಲಿ ಮದುವೆ ಆಗ್ಲಿಕ್ಕೆ ಇಷ್ಟ ಇದೆಯಾ ಅಥವಾ ಫೋರ್ಸ್ಫುಲಿ ಮದುವೆ ಆಗ್ತಿದ್ದಾರಾ? ಹುಡುಗಿಗೆ ಬೇರೆ ಆಸ್ಟ್ರೇಲಿಯಾ ಹೋಗ್ಲಿಕ್ಕಿದೆ, ಜೊತೆಗೆ ಹುಡುಗಿ ಆ್ಯಕ್ಚುಲಿ ಏನೋ ಒಂದು ಸ್ವಲ್ಪ ಕಂಡೀಷನ್ಸ್ ಎಲ್ಲ ಹಾಕಿದ್ದಾರೆ ಹುಡುಗನಿಗೆ. ಏನು ಅವ್ರದ್ದು ವಿಷಯ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ಸೂರ್ಯ ಅವರೇ ಹಾಗೇನೆ ಸಹನಾ ಅವರೇ, ನಮಸ್ಕಾರ ನಿಮಗೆ.
ಹೆಲೋ.
ಸ್ವಲ್ಪ ವಿಚಿತ್ರವಾದ ಕೇಸ್ ಅಂತ ಅನ್ನಿಸ್ತು, ಸ್ವಲ್ಪ TRP material ಅಂತ ಅಂದ್ಕೊಂಡು ನಿಮ್ಮನ್ನು ಸಂಪರ್ಕಿಸಿದ್ದೀವಿ ನಾವು ಆ್ಯಕ್ಚುಲಿ. ಏನು ನೀವಂದರೆ ಕಂಡೀಷನ್ ಏನೋ ಹಾಕಿದಾರಂತೆ, ಇವ್ರಿಗೆ ಸುಮಾರು ಜನ ಆಲ್ರೆಡಿ ಗರ್ಲ್ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಇದ್ದಾರೆ, but still you have agreed to marry.
Oh please, can you please stop it?
ಏ, ಯಾರು ಇವನು?
Yeah,
ಇವ್ರ ಬಗ್ಗೆ ಹಂಗೆ
ಏ, ಯಾರು ಗುರು?
ಇದೊಂದು ಚಾನಲ್ ಆ್ಯಕ್ಚುಲಿ, ನೀವು
ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ.
Channel?
ಹಾಂ ಒಂದು channel manners ಅಂತ ಇರುತ್ತೆ.
Oh God, I've just seen so many channels. I work for ad company, bro. ಏನ್ ನೀವು?
ಅಲ್ಲ ನಾವು ನೀವು okay ಹಾಂ ಹ್ಞೂ
I am so sorry, please ಸೂರ್ಯನ ಬಗ್ಗೆ ಮಾತಾಡಬೇಡಿ. ನಂಗೆ ಅವನ ಬಗ್ಗೆ ಕೇಳೋದಕ್ಕೆ ಇಷ್ಟ ಇಲ್ಲ.
ಹಾಂ
ಅವನು ಅವನ friends. Please, I am not interested to talk about it. Let's talk something else. You were talking about my.
Not that I am very much interested in Sahana, but
ಇಲ್ಲ ಇಲ್ಲ
Oh really?
ಅನಿವಾರ್ಯ.
Oh really?
You look okay.
Oh nice.
I've had better girls in my life.
Never, oh my God, never never imagine about that.
ಅಲ್ಲ, ಈಗ ಎಂತ ಗೊತ್ತಾ ನಿಮ್ಗೆ, ನಾವು
<laughs> You can't even imagine about it.
<laughs> Not even interested.
<laughs> Dare you?
ಇದು ಇವ್ರದ್ದೇ ಆಗ್ತದ ಅಂತ ಮಾರ್ರೆ. ಹಾಂ, ಅಲ್ಲ ಸಹನ ಅವರೇ,
ಬೇಡ ನೋಡು ಸೂರ್ಯ,
Excuse me.
ಬೇಡ
<laughs> ಏನ್ ಬೇಡ ಬೇಕು ಅಂದ್ರೂ, whatever it is, this is arrangements ತಾನೆ. ಸೊ ಅಲ್ಲಿ ತನಕನೇ ಲಿಮಿಟೆಡ್ ಆಗಿದ್ ಬಿಡಿ ಅಷ್ಟೇ.
ತಾನೇ? ಗೊತ್ತು ತಾನೆ? ಬಟ್ ಕಂಡೀಷನ್ಸ್ ನೆನಪಿದೆ ತಾನೆ?
Why do you even have to talk about my girls? ಅಂದ್ರೆ my friends, not girls, friends is what I'm.
That is the condition if you remember. That's the condition if he remembers. I ನನ್ಗೆ ಗೊತ್ತಿಲ್ಲ ಅದು ಹೇಗೆ ಅಂತ.
correct, ಹೌದು, ನಮಗೂ ಗೊತ್ತಾಗಿದೆ ಆ ವಿಷಯದ ಬಗ್ಗೆ.
Okay.
I'm sorry, ನನಗೆ I use a lot of English while speaking. ನನಗೆ ಕನ್ನಡ ಸ್ವಲ್ಪ ಬರಲ್ಲ, ಸೊ ದಯವಿಟ್ಟು ಕ್ಷಮಿಸ್ಬಿಡಿ.
ಓಕೆ, ಸಬ್ ಟೈಟಲ್ ಹಾಕೊಳ್ಳೋಣ ಬ್ರೋ.
ಈಗ
Yes.
ಓಕೆನಾ?
ಅಂಚಾಲಿಗೇನ್ ಕಮ್ಮಿ ಇಲ್ಲ.
What? Excuse me?
ಇದು ಎಲ್ಲ ನೀವು ಆಸ್ಟ್ರೇಲಿಯಾ ಅದೆಲ್ಲ Thames ನದಿ ಪಕ್ಕದಲ್ಲೇ ಹುಟ್ಟಿದ್ದಲ್ಲ, ಅದಕ್ಕೆ ಇವ್ರಿಗೆ ಸ್ವಲ್ಪ ಇಂಗ್ಲಿಷ್ ಎಲ್ಲ ಕನ್ನಡ ಎಲ್ಲ
Absolutely.
ಕರೆಕ್ಟ್.
ಪ್ರಾಬ್ಲಮ್ ಇದೆ.
ಹೌದಾ ಸಹನ ಅವರೇ?
ಹೌದು, ಎಸ್,
ಆ್ಯಕ್ಚುಲಿ ನಮಗೆ
ಅವ್ರ ಶೂಟು ಕೂಡ ಥೇಮ್ಸ್ ನದಿ ಪಕ್ಕದಲ್ಲೇ ಮಾಡಿದ್ದಾರೆ, ಕಲರ್ ಮಾತ್ರ ಚೇಂಜ್ ಇತ್ತು ಅಷ್ಟೇ.
ಹೌದಾ? ಓಕೆ ಓಕೆ. ಸಹನ ಅವರೇ, ಒಂದು ಹೇಳಿ, ಈಗ ಆ್ಯಕ್ಚುಲಿ ನೀವಿಬ್ಬರಿಗೂ ಮದುವೆ ಅಂದರೆ ಆಗ್ತಾ ಇದೆ, what ಎವರ್ the ನಿಮ್ದು ಏನು ಮಧ್ಯೆ ಆ್ಯಕ್ಚುಲಿ ವೈಮನಸ್ಯ ಇದ್ದರೂ ಕೂಡ ನಮ್ಗೆ ಅದೇ ಇವಾಗ ಟಾಪಿಕ್ ಆಫ್ ಇಂಟ್ರೆಸ್ಟ್.
ಹೌದು.
ಆ್ಯಕ್ಚುಲಿ ಇಷ್ಟ ಇಲ್ಲದೇ ಇದ್ದರೂ ಈಗ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ, ನಮ್ಮ ಜೊತೆ ಕೂತ್ಕೊಂಡು ಮದುವೆ ಆಗ್ತಿದ್ದೀರಾ, ಮುಖ್ಯವಾಗಿ ಇಂಟರ್ವ್ಯೂಗಿಂತ ಹೆಚ್ಚಾಗೋದು ಏನು ರೀಸನ್ ಅಂತ, ಯಾಕೆ ಇದು ಕಾಂಟ್ರಾಕ್ಟ್ ಎಲ್ಲ ಬೇಕಿತ್ತಾ, ಆರಾಮಾಗಿರ್ಬೋದಿತ್ತಲ್ಲ ಸಿಂಗಲ್ ಆಗಿ, ಏನು ವಿಷಯ ಅಂತ?
ಟು ಪರ್ಸ್ಯೂ my dreams ಅಷ್ಟೇ.
ಹಾಂ, ಅದು ಸಬ್ ಟೈಟಲಲ್ಲಿ ಬರುತ್ತೆ.
ನನಗೆ ಮದುವೆ ಆಗೋದು is not my dream, okay?
ಹ್ಞೂ
ನನಗ್ ಮಾತ್ರ ಚೈಲ್ಡ್ಹುಡ್ ಇಂದ ಅದೇ ಡ್ರೀಮು,
ನನಗೆ ಬೇರೆನೇ ಅಜೆಂಡಾ ಇದೆ.
ಹಾಂ,
ಹುಟ್ತಾನೆ ಮದುವೆ ಆಗ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದೀನಿ.
ಹಾ, ಮದುವೆ ಆಗ್ಬೇಕನ್ನೋ ಡ್ರೀಮ್ ಅಲ್ಲ, ಮದುವೆ ಆದ್ಮೇಲೆ ಎಲ್ಲ ಆಗ್ಬೇಕು ಅನ್ನೋದೇ.
ಮದ್ವೆ ಆದ್ಮೇಲೆ ಎಲ್ಲ ಆಗ್ಬೇಕು, What you mean ಮದ್ವೆ?
ಅಲ್ಲ, ಅವ್ರು ಮದುವೆ ಆಗ್ದೇನೆ ಮಾಡಿದಾರಲ್ವ ಅದೆಲ್ಲ?
ಅಂದ್ರೆ ನಿಮ್ ಡ್ರೀಮ್ಸ್ನ ಪರ್ಸ್ಯೂ ಮಾಡ್ಬೇಕು ಅಂತ.
ಇಲ್ಲ, ಅವ್ರಿಗೆ ಮದುವೆ ಆಗ್ದೇನೆ ಅದೆಲ್ಲ ಆಗಿದೆ ಅಲ್ವಾ ಆಲ್ರೆಡಿ?
ಓ, ಅದು ನಂಗೆ ಗೊತ್ತಿಲ್ಲ.
ಇವ್ರಿಗೆ ಚೆನ್ನಾಗ್ ಗೊತ್ತು
ಅಲ್ಲ, that's what ನಮಗೆ ಬ್ರೀಫಿಂಗ್ ಆಗಿರೋದು ಚಾನಲಲ್ಲಿ.
ಇರ್ಬೋದು, but see, that's my life.
ಹಾಂ,
I mean, I'm just having the best part of my life.
Okay
But ಹುಡುಗಿ ಏನೋ ಸ್ವಲ್ಪ ಸುಮಾರು ಆಗಿದ್ದಾಳೆ ಅಂತ I have just given her opportunity to be alongside me in this interview.
Okay.
If not, ಪಕ್ಕದಲ್ಲೂ ಇಂಥವ್ರ ಅರ್ಧ ಕಿಲೋಮೀಟರ್ ದೂರದಲ್ಲೂ ನಾನಿರಲ್ಲ.
I'm sorry, he doesn't even fall under my category, ಆಯ್ತಾ?
ಹಾಂ ಹಾಂ ಹಾಂ.
Not that you do.
He's not even up to my mark. <laughs>
Hello,
ಹ್ಞೂ ಹ್ಞೂ.
I'm sorry. And
ನೀನೇನು ನನಗೆ ಹೇಳೋದು?
yeah, just because I wanted to pursue my dream, ಆಯ್ತು ಬಿಡು,
ನೀನೇನ್ ನನ್ ಕ್ಯಾಟಗರಿಯ ಸಿ ಅಲ್ಲೂ ನೀನಿಲ್ಲ, ಗೊತ್ತಾಯ್ತಾ?
ಈಗ ನಮ್ಗೆ ಆ್ಯಕ್ಚುಲಿ ಇವಾಗ ಈಗಲೇ ನೀವು ಇಷ್ಟು ಜಗಳ ಮಾಡ್ಕೊಳ್ತಿದ್ದೀರಾ, ಕಾಂಟ್ರಾಕ್ಟ್ ಎಲ್ಲ ಆಗಿದೆ ಹೌದು, ಬಟ್ ಎಷ್ಟರ ಮಟ್ಟಿಗೆ ಇದು ಚೆನ್ನಾಗಿರುತ್ತೆ? ಅಟ್ಲೀಸ್ಟ್ ಪೇರೆಂಟ್ಸ್ಗೋಸ್ಕರನಾದರೂ ನೀವೇನಾದರೂ ಸ್ಯಾಕ್ರಿಫೈಸ್ ಮಾಡಿದ್ದೀರಾ? ಯಾಕೆ ಈ ಮದುವೆ ಆಗ್ತಾ ಇದೆ ಎಸ್ಪೆಷಲಿ?
ಪೇರೆಂಟ್ಸ್ಗೋಸ್ಕರನೇ ಸ್ಯಾಕ್ರಿಫೈಸ್ ಆಗಿ ಇಲ್ಲಿ ಕಟ್.
ಬಂದು ಕೂತಿರೋದು.
ಅದೇ
ಓಕೆ, ಬಟ್ ಎಲ್ಲಿ ತನಕ ಇದು ಕಾಂಟ್ರಾಕ್ಟ್ ಅಂದರೆ ಡ್ಯೂರೇಷನ್?
7 ನಿಮಿಷ, 7 ಮಿನಿಟ್ಸ್ ಅಂತ ಹೇಳಿದ್ದಾರೆ.
ಅದೆಲ್ಲ ಹೇಳಕ್ಕಾಗಲ್ಲ, ಓಕೆ?
ಅಲ್ಲಿ ತನಕ ಆಯ್ತು, 7 ನಿಮಿಷ. ಈಗ ಹೊರಗಡೆ ಬರೋಣ.
ಓಕೆ, ಆ್ಯಕ್ಚುಲಿ ಸಹನಾ ಅವರಂದರೆ
ದೇವ್ರ, ಎಲ್ಲಂದ್ರೆ ಅಲ್ಲ ಥೇಮ್ಸ್ದು ಇಲ್ಲ.
ಥೇಮ್ಸ್ ನದಿ ಪಕ್ಕದಲ್ಲಿ ಹುಟ್ಟಿದವ್ರು ನೀವು, ಬರೀ ಇಂಗ್ಲಿಷೇ ಬರೋದಂತೆ, ಕನ್ನಡ ಎಲ್ಲ ಪ್ರಾಬ್ಲಮ್.
ಅಲ್ಲ ಅಲ್ಲ, ಒಂದ್ ನಿಮಿಷ, ನೀವೇನೋ ಹೇಳಿದ್ರಲ್ಲ ನಾವೆಲ್ಲಿ ಶೂಟ್ ಮಾಡಿದೀವಿ ಅಂತ.
ಅದೇ ಥೇಮ್ಸ್ ನದಿ ಪಕ್ಕದಲ್ಲಿ, ಕಲರ್ ಮಾತ್ರ ಕರ್ರಗಿತ್ತು ಅಂತ ನೀರ್ದು.
ಯಾಕಂದ್ರೆ ಕೆಂಗೇರಿ ಇದ್ರ ಹತ್ರ ಶೂಟ್ ಮಾಡಿದ್ರು, ಅದಕ್ಕೆ ಹೇಳ್ತಾ ಇದಾರೆ.
ಆ್ಯಕ್ಚುಲಿ
ಅಯ್ಯಪ್ಪ, ಹೇಳಿ.
ಈ ಒಂದು ಸೆಗ್ಮೆಂಟಿಗೆ ಜಾಸ್ತಿ ಮಾರ್ಕ್ಸ್ ಅವ್ರಿಗೇನೆ, because ನೀವು ತುಂಬ ಸಲ ಆಚೆ ಬಂದ್ರಿ ಕ್ಯಾರೆಕ್ಟರಿಂದ.
ಏ, ನಂಗೆ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ ಇವ್ರು ಮಾತಾಡ್ತಿರೋದು ಗೊತ್ತಾ? ಇದು always like that.
Okay, so formal introduction ಕೊಡಬೇಕು ಅಂತಂದರೆ ನಮ್ಮ ಜೊತೆಗಿರೋ ಶೈನ್ ಶೆಟ್ಟಿ ಅವರು ಮತ್ತು ankitha amar ಅವರು. ಸೊ ತುಂಬ ಪ್ರಾಮಿಸಿಂಗ್ ಡೆಬ್ಯೂ ಆಗಿರುತ್ತೆ ಶೈನ್ ಅವ್ರಿಗೆ ಆ್ಯಸ್ ಅ ಹೀರೋ ಅಂತ ನನಗೆ ಅನ್ನಿಸ್ತಾ ಇದೆ ಟ್ರೈಲರ್ ನೋಡುವಾಗ. ಅಂಕಿತಾ ಅವರು ಆಲ್ರೆಡಿ ನಿಮಗೆ ಸೀನಿಯರು, ಸೊ ಆ್ಯಸ್ ಎನ್
ಯಾ,
ಏಯ್ ಪ್ಲೀಸ್, ಏಯ್
ಇರ್ಲಿ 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 ಇರ್ಲಿ. ನಂಗಂದ್ರೆ ನಂಗೆ ತುಂಬಾ ಆಸೆ ಇತ್ತು, ನಮ್ಗಿಂತ ತುಂಬಾ ದೊಡ್ಡವ್ರ ಜೊತೆ ಕೆಲಸ ಮಾಡ್ಬೇಕು ಅಂತ.
ಹೌದಾ?
ಆ ಅವಕಾಶ ಈ ಸಿನಿಮಾದ ಮುಖಾಂತರ ಅಂಕಿತಾ ಅವ್ರ ಜೊತೆಗೆ ಕೆಲಸ ಮಾಡಿ ನನಗೆ ಅದು ಆ ಕನ್ಸು ಈಡೇರಿದೆ.
ಹಾಂ, ಕರೆಕ್ಟ್.
ನೋಡಿ,
ಅಂಕಿತಾ ಅವರೇ, ಅವ್ರದ್ದು ಮೊದಲನೇ ಸೀರಿಯಲ್ ಬಂದಾಗ ನೀವು ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ರಿ?
ನನ್ ಮೊದಲನೇ ಸೀರಿಯಲ್ ಬಂದಾಗ ಅವ್ರು ಹುಟ್ಟಿರ್ಲಿಲ್ಲ, ಇನ್ನೂ ಒಳಗಡೆ ಇದ್ರು.
You have my point. ಏನ್ ಗೊತ್ತಾ, ನನ್ನ ಸ್ಕೂಲಲ್ಲಿ ಇದ್ದಾಗ
ಎಸ್,
ಮೀರಾ ಮಾಧವ ಅಲ್ವಾ?
ನಾನು ನೋಡಿದೀನಿ ಇವ್ರನ್ನ, ಇವ್ರ ಸೆಟ್ಟಲ್ಲಿ ಹೆಂಗ್ ಕೆಲಸ ಇವ್ರಿಗೆ ಅದು ನೆನಪಿಲ್ಲ ಅನ್ಸುತ್ತೆ.
ಸರಿ. ಹಾಂ
I am sorry, I don't know ಇದನ್ನ ಹೇಳ್ಬೇಕೋ ಇಲ್ವೋ ಅಂತ.
ಎಕ್ಸ್ಕ್ಯೂಸ್ ಮೀ,
ಹಾಂ, ಹೇಳಿ.
ಇದು ರವಿಶಂಕರ್ ಆಶ್ರಮ ಎದುರುಗಡೆ ಒಂದು ಎಸ್ಟೇಟ್ ಇದೆ ಗೊತ್ತಾ?
ನೀವು ಓಕೆ, ಅಲ್ಲಿ
ನಾನು ನೋಡಿದೀನಿ ಇವರು ಆಕ್ಟಿಂಗ್ ಮಾಡೋದು.
ಆರ್ಟ್ ಆಫ್ ಲಿವಿಂಗ್ ಅಲ್ಲಿ Kanakapura road, art of living.
ಆಯ್ತಾಯ್ತು, ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ. ಹಾ, ಹೌದೌದೌದೌದು, ಅಲ್ಲಿ ಒಂದು ಫಾರ್ಮ್ಸ್ ಅಂತ ಇತ್ತು.
ನಾನು ತುಂಬಾ ದೂರದಿಂದ ನೋಡಿದ್ದೆ ಇವ್ರನ್ನ.
ಓಕೆ, ಹಾ ಹೇಳಿ.
I don't know. ನಾನು
ದೂರದಿಂದ ನೋಡಿದೀರಾ? ಫ್ಯಾನಾ?
ಇಲ್ಲ, ನಾನು ಸಾರಿ, ಮೀರಾ ಮಾಧವ ಅವಾಗ ನೋಡ್ತಿರ್ಲಿಲ್ಲ ನಾನು.
ಇಲ್ಲ ಇಲ್ಲ, ಶಾಲೆಯಲ್ಲಿ ಓದ್ತಾ ಇದ್ರು
ಹ್ಮ್. ಯಾರಿವನು, ಯಾರಿವನು ಡ್ರೀಮ್ ಬಾಯ್,
ಹಾ, ಏನೋ ಶೂಟಿಂಗ್ ನಡೀತಿದೆ,
ಓಕೆ.
ಹಾಯ್ ಹಾಯ್ ರೇ ಹಾಯ್ ಅಂತ ಅನ್ಸಿರುತ್ತಲ್ಲ ನಿಮ್ಗೆ? ನಾನ್ ದೊಡ್ಡವಳಾದ್ಮೇಲೆ ಇವನ್ ಜೊತೆನೆ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ,
ಏನೋ ಶೂಟಿಂಗ್ ನಡೀತಿದೆ. ಅದೆಲ್ಲ ನಾನು ನಿಜ ಕೆಲಸ ಮಾಡ್ತೀನಿ ಅಂತಾನೆ
ಆಕ್ಟರ್ ಆಗ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿರ್ಲಿಲ್ಲ.
ಅಟ್ಲೀಸ್ಟ್ ನನ್ ನೋಡದ್ಮೇಲೆ
ನಾನು ನೋಡಿದೀನಿ ನೀವು ರೆಡಿ ಆಗೋದು, ಲೈಕ್ ಮಿರರ್ ಇಟ್ಕೊಂಡು ಹಿಂಗಿರೋದು ದೂರದಿಂದ.
ಅಲ್ಲ. ಫಸ್ಟ್ ಆಫ್ ಆಲ್ ನೀವು ಯಾರ ಜೊತೆ ಬಂದಿದ್ರಿ ಅದ್ ಹೇಳಿ ನನ್ಗೆ.
ನಾನು ಅಮ್ಮ,
ಅಮ್ಮ ಏನಕ್ಕೆ ಬಂದಿದ್ರಲ್ಲಿ? ನೀವು ನಿಮ್ಮಮ್ಮ?
ನಮ್ದೊಂದು ಇವೆಂಟ್ ಇತ್ತು ಅಲ್ಲಿ, ಈ ಬೇರೆ ಕಡೆ ನಡೀತಾ ಇತ್ತು, ನಿಮ್ಮ ಶೂಟಿಂಗ್ ಇನ್ನೊಂದ್ ಕಡೆ ನಡೀತಾ ಇತ್ತು.
ಓಕೆ.
ನಿಂತ್ಕೊಂಡು ಹಿಂಗ್ ಏನೋ ಶೂಟಿಂಗ್ ನಡೀತಿದ್ಯಾ ಅಂತಂತ ಹಿಂಗ್ ನೋಡ್ದೆ.
ಹ್ಮ್,
ಅವಾಗ ನಾನು ನಿಮ್ಮನ್ನ ನೋಡಿದೀನಿ ದೂರದಲ್ಲಿ, ನೀವು ಕನ್ನಡಿ ಇಟ್ಕೊಂಡು ಏನೋ ರೆಡಿ ಮಾಡ್ಕೋತೀರಾ, ಅವನೇ ಹೀರೋ
ಹೌದಾ? ಆಯ್ತು ಸರಿ ಹೋಗ್ಲಿ. ನೀವೆಷ್ಟು
ಅಲ್ಲ, ಅವಾಗ ಎಷ್ಟನೇ
ಅನ್ಕೊಂಡು.
ದೊಡ್ಡವರಿದ್ರೆ ಅದೇ ಹೇಳಿ, ನೀ ಅದೇ ಹೇಳಿ.
ಸ್ಟ್ಯಾಂಡರ್ಡ್ ನೀವು ಅವಾಗ ಅಂಕಿತಾ ಅವರೇ?
ಸ್ಟ್ಯಾಂಡರ್ಡ್ ಅಲ್ಲ, ಕಾಲೇಜು ಸ್ಕೂಲ್ ಇದು.
ಇಲ್ಲ ಇಲ್ಲ, ಅವಾಗ ನಾನು 9th ಅಥವಾ 10th
ಏ, ಯಾವ ಇಯರ್ ಬೋರ್ನ್ ನೀವು?
ಏನಿದು ಶೈನ್ ಅವರೇ?
9th 10th.
ಅಲ್ಲ, ಯಾವ ಇಯರ್ ಬೋರ್ನ್ ಅಂತ ಮತ್ತೆ?
ಕ್ಯಾಮ್ರಾ ಮುಂದೆ ಎಲ್ಲ ಹೇಳಲ್ಲ,
2013 14,
ಆಮೇಲೆ ಹೇಳ್ತೇನೆ.
ಏ ಚಾನ್ಸ್.
2013 14.
ಹಾ,
ಕರೆಕ್ಟ್,
ವಾ,
30?
12, 13 ಅನ್ಸುತ್ತಲ್ವಾ ಇವ್ರು ಮೀರಾ
ಹೌದು, ಮೀರಾ ಮಾಧವ್.
ನಂದು 12 13, ನೀವು 13 14 ಕೊಟ್ಟದವ್ರ ನೀವು?
ಮಾಧವ ಮಾಡಿರೋ. ಹುಟ್ಟಿದ 12, ನಾನು ಹೇಳ್ತಿರೋದು ಯಾವಾಗ ನಡೆದಿರೋ ಘಟನೆ ಇದು ಅಂತ.
ಅಲ್ಲ ಅಲ್ಲ, ಯಾವಾಗ ಆಯಿತು ಅಂತ.
ಹಂಗಾರೆ ನೀವು 90 ಬಾರ್ನ್ ಅಲ್ಲ ನೀವು.
90s ಕಿಡ್ಡೆ ನಾನು.
Millennial
Okay, whatever.
ಹಾಗೆ ತುಂಬ ಏಜ್ ಗ್ಯಾಪ್ ಆಯಿತು.
I usually don't work with 90s kids, but yeah, ಅಂದ್ರೆ ಅದೇ.
ತುಂಬ ಏಜ್ ಗ್ಯಾಪ್ ಅಲ್ಲ you. ಇಲ್ಲ ಇಲ್ಲ, I tell you what, kids ಎಲ್ಲ ನಾನು.
ಹ್ಮ್.
But working was with him ಆ ಥರ ಎಲ್ಲ ನಂಗೆ ಅನಿಸಿಲ್ಲ ಪಾಪ. We are making it a big deal.
ಹಾಂ,
ಅವರು ನನಗಿಂತ ಯಂಗ್ ಹಂಗೆ ನೋಡೋಕೆ ಹೋದ್ರೆ.
ಓಕೆ. ಅಂದರೆ ಯಾವ ಥರ
ನಾನೇ ಒಂದು ಸ್ವಲ್ಪ ಅಜ್ಜಿ ಥರ ಆಡ್ತೀನಿ ಅವ್ರ ಹತ್ರ ಅಲ್ವಾ?
ಅಂದರೆ ಇಂಡಸ್ಟ್ರೀಲಿ ಆ್ಯಕ್ಚುಲಿ ಅವರಿಗೆ ಆಲ್ಮೋಸ್ಟ್ ಈಗ 11 ಇಯರ್ಸ್ ಆಗೋಯ್ತು.
ಇಲ್ಲಪ್ಪ, ನಾನು ಅದೆಲ್ಲ.
2014ಲ್ಲೇನೋ ಬಂದಿರೋದು, 11 ಇಯರ್ಸ್ ಓಲ್ಡ್.
ಹಾ, 13 ಆಯ್ತು.
ಹಾಂ,
14 was Meera Madhava.
Okay. ಹಾಂ
But ಅದಕ್ಕಿಂತ 2 ವರ್ಷ, 1.5 ವರ್ಷ, 2 ವರ್ಷ ಮುಂಚೆನೆ ಸ್ಟಾರ್ಟೆಡ್ ಉದಯದಲ್ಲಿ ಒಂದಿಷ್ಟು characters.
ಹ್ಞೂ,
Meera Madhava first serial ನಾನು ಹೀರೋ ಆಗಿ ಮಾಡಿದ್ದು.
ಹೌದು.
ವಾವ್. ಇಲ್ಲ, I remember.
ಹ್ಞೂ,
ಆಗ್ಲೂ ಈಗಲೂ ಚೆನ್ನಾಗಿ ಕಾಣಿಸ್ತೀರಾ, ಇಲ್ಲ ಅಂತಲ್ಲ.
ಅಲ್ಲ, ಅವಾಗ್ಲೂ ನೀವು ಶೂಟಿಂಗ್ ಹೇಳ್ತಿರೋದು ಮೀರಾ ಮಾಧವನೇ, ಅದು ಮಾತ್ರ 13 14.
ಆಗ ರವಿಶಂಕರ್ ಆಶ್ರಮ ಎದುರುಗಡೆ ತಾನೆ.
ಯಾ, ಅದು ಮೀರಾ ಮಾಧವನೇ, ಯಾಕಂದ್ರೆ ಅಲ್ಲಿ ಅದೇ ನಡೀತಿದ್ದು ಜಾಸ್ತಿ.
He was glowing ಒಂಥರ ಫುಲ್ ಫೇರ್, ಲೈಕ್ ಮೇಕಪ್ ಯಾಕೆ ಇಷ್ಟೊಂದು ಹಾಕಿದಾನೆ ಹೀರೋ ಅಂತ ಅನ್ಸೋ ಅಷ್ಟು ಕಾಣಿಸ್ತಾ ಇದ್ರು ದೂರದಿಂದ.
okay. ಹ್ಞೂ ಹ್ಞೂ,
ನಾನು then was like okay, ಅವ್ರು ಅಷ್ಟು ಫೇರ್ ಇದ್ದಾರೆ ಅಂತ ಅವಾಗಲೇ ಅನ್ಕೊಂಡೆ.
ಓಕೆ. ಹೋಗಿ ಮಾತಾಡಿಸೋ ಪ್ರಯತ್ನ ಅದೇನು ಮಾಡಿಲ್ಲ?
ಇಲ್ಲ ಇಲ್ಲ, ಅದೆಲ್ಲ
ಭಯ ಆಯ್ತಾ? ಅಂದರೆ ಭಯಭೀತರಾಗಿದ್ರೆ ನೋಡಿ ಅವ್ರನ್ನ? ಹಂಗೇನಿಲ್ಲ.
ಇಲ್ಲ, ಶೂಟಿಂಗ್ ಅದ್ರ ಪಾಡಕ್ಕೆ ನಡೀತಿದೆ ಅಂತ ಸುಮ್ಮನೆ ದೂರದಿಂದ ಹಾಂ ಓಕೆ ಅನ್ಕೊಂಡು ಹೋಗಿದ್ದೆ ಅಷ್ಟೆ.
ಇಲ್ಲ,
ಓಕೆ.
ಹಾಯ್ ಸರ್ ಅಂದ್ರು. ನಾನು
I wish. ಅಯ್ಯೋ, ಬೈದ್ ಕಳಿಸ್ತಿದ್ರನೋ.
ನಾನಾ?
ಹಾಂ, ಅಂದರೆ
ಇಲ್ಲಪ್ಪ, ಬಾ ಪುಟ್ಟ, ಏ ರಮೇಶ್ ಚಾಕ್ಲೇಟ್ ಕೊಡು ಮಗುಗೆ ಅಂತ ಹೇಳಿ ಕೊಟ್ಟು ಕಳಿಸ್ತಿದ್ದೆ. ಮಕ್ಕಳೆಲ್ಲ ಶೂಟಿಂಗ್ ಬಂದ್ರೆ ನಾನು
ನಾನೇನು ಅವಾಗ ಮಗು ಅಲ್ಲ, ಓಕೆ, ನೀವು ನನ್ನ ಮಗು ಥರ ಟ್ರೀಟ್ ಮಾಡ್ತಾ ಇದ್ದೀರಾ.
ಅಲ್ಲ, ಬಟ್ what ever, ಒಂದು ಸ್ಕೂಲಿಂದ ಬಂದಿದ್ದೀರಾ ಅಂದ್ರೆ,
school.
ಆಲ್ಮೋಸ್ಟ್ ಏನಂತಾರೆ 16 17 ಅಂತಂದ್ರೆ ಲೆಕ್ಕ ಹಾಕೊಳ್ಳಿ.
but whatever it is teen ನಿಮ್ದು.
ಹೌದು, ಕರೆಕ್ಟ್.
ಓ, ನೀವು 16 17 ಅವಾಗ?
ಅದೇ ಸುಮ್ಮನೆ ಅಲ್ಲ, ಅಂದ್ರೆ ಎಕ್ಸ್ಟ್ರಾ ಹೇಳಿದೆ
ನಾನ್ ವೆರಿ ಅರ್ಲಿ ಬಂದಿದ್ದು. ನಾನ್ ಬರ್ಬೇಕಾದ್ರೆ ನನ್ಗೆ 15.
15 ಸರ್? ಅದೇ ಕರೆಕ್ಟ್.
ಅಲ್ಲ, ಅಂದ್ರೆ ಈಗ ಮಗು ಅಂದ್ರ
ಸೊ ಅಂದ್ರೆ ನನ್ 19 ಇರ್ತೀನಿ ಅವಾಗ.
ಹೌದು.
ಇರ್ಬೋದನು. ಅಂದ್ರೆ I was ಅವಾಗ ನಾನು ಎಂಟರ್ ಆಗಿ, I mean 14 15 ಇದ್ ನಾನು. 16 17 ಅಂದಿದ್ದು ಆ್ಯಕ್ಚುಲಿ 18 ಹೇಳೋಣ ಅನ್ಕೊಂಡೆ. ಸುಮ್ಮನೆ ಒಂಥರ ನಾನು ತೀರಾ ಚಿಕ್ಕವಳಲ್ಲ, ಮಗು ಅಲ್ಲ ನಾನು.
ಓಕೆ. ಹಾಂ,
Give respect and take respect.
ಆಯ್ತು, Okay.
ಈಗ
ನನ್ನ ಕಂಡ ಮೊದಲ ಕ್ಷಣಗಳ ಬಗ್ಗೆ ಇಷ್ಟು ಡೀಟೇಲ್ಡ್ ಆಗಿ ಅದ್ರ ಬಗ್ಗೆ ಒಂದು ಚರ್ಚೆ ಆಯ್ತು ಅನ್ನೋದೇ ಖುಷಿ.
I know, I know. Actually question ಯಾರೂ ಕೇಳಿರ್ಲಿಲ್ಲ, ಅಥವಾ ನಾನು ನಿಮ್ಗೆ ಹೇಳಿದ್ ನಿಮ್ಗೆ
ಹೌದಾ, ಹೇಳಿರ್ಲಿಲ್ವ ನೀವು ಯಾರು? ಓಕೆ,
ಡೆಸ್ಟಿನಿ ನೋಡಿ ಅವತ್ತಿಂದ ನಮ್ಮನ್ನ ಸೇರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ
ನೆನಪಿದ್ಯಾ?
ಹೌದು.
ಮೇ ಬಿ.
11 12 ವರ್ಷದ ಹಿಂದೆಯಿಂದ
2014ರಿಂದ, ಬಟ್ 2024ರಲ್ಲಿ ಆಯ್ತದು.
ಅಯ್ಯಪ್ಪ, ಹೌದು,
ಇನ್ನು 2034ರಲ್ಲಿ ಮತ್ತೆ ನಮ್ಮ ನಿಮ್ಮ
ಮತ್ತೊಂದು ಸಲನಾ?
ಭೇಟಿ
ಭೇಟಿ.
ಅಂದರೆ ಜಸ್ಟ್ ಮ್ಯಾರಿಡ್ ಪಾರ್ಟ್ 2 ಬರುತ್ತಾ ಅವಾಗ?
200 crore ಸಿನಿಮಾ ಒಂದಿದೆಯಲ್ಲ,
ಅದೇ ಗೊತ್ತಲ್ಲ
ಜಸ್ಟ್ ಮ್ಯಾರಿಡ್ ಪಾರ್ಟ್ 2 ಬರುತ್ತಾ ಅವಾಗ? ಅದು ಹೇಗೆ?
ಆಲ್ರೆಡಿ ಅದು ಆಲ್ರೆಡಿ ಮ್ಯಾರಿಡ್ ಅಂತ ಬರುತ್ತೆ
ಓ ಓಕೆ.
ಏನಾಗುತ್ತೋ.
ಅಲ್ವಾ?
ಸೊ ಇವಾಗ ಸಿನಿಮಾ ಅಂತ ಬರೋದಾದ್ರೆ ಆ್ಯಕ್ಚುಲಿ ನಿಮ್ಮ ನಿಮ್ಮ ಕ್ಯಾರೆಕ್ಟರ್ಗಳು ನಿಮಗೆ ಎಷ್ಟು ರಿಲೇಟ್ ಆಗುತ್ತೆ ಈ ಒಂದು ಪಾತ್ರಗಳು ಈ ಸಿನಿಮಾ?
ಎಸ್. ಸಿ, ನನ್ಗೆ 70% of my real life character resonates with Surya.
Okay.
ಅಂದ್ರೆ ಜಾಲಿ ಮಜಾ ಮಾಡಿಕೊಂಡು ಗಮ್ಮತ್ತಲ್ಲಿರುವಂತ ಪಾತ್ರ, whatever it is, that definitely resonates with Surya.
ಹಾಂ ಹ್ಞೂ ಹ್ಞೂ ಹಾಂ
ಇವರದ್ದು 1% ಇಲ್ಲ
ಓಕೆ.
ಹೌದು.
ಹೌದಾ?
ಬಟ್ I tell you, ಸೂರ್ಯಾಗೆ ಒಂದು ಏಸ್ಥೆಟಿಕ್ ಅಥವಾ ಒಂದು ಕ್ಯಾರೆಕ್ಟರ್ನ
ನನ್ನ ಪ್ರಕಾರ. Tell me.
ಹಾಂ
ಶೈನ್ ಇರೋದಕ್ಕೆ ಕೊಟ್ಟಿದ್ದು ಅಂತ ನನ್ಗನ್ಸುತ್ತೆ.
ಓಕೆ.
ಯಾರು ಅಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ಲ ಆ ಕ್ಯಾರೆಕ್ಟರ್ನ. Because ಸ್ಕ್ರಿಪ್ಟ್ ಎಕ್ಸ್ಪ್ಲೇನ್ ಮಾಡಿದಾಗ ಓ ಹೀರೋ ಇದನ್ನೆಲ್ಲ ಮಾಡ್ಬೇಕಾ, ಮಾಡೋಕ್ಕಾಗುತ್ತಾ ಅನ್ನೋ ಥರ ಯೋಚನೆ ಇತ್ತು.
ಹ್ಞೂ ಹ್ಞೂ
ಶೈನ್ ಅವ್ರು ಅದಕ್ಕೆ ಒಂದ್ ರೀತಿಯಾದ ಕಲರ್ಸ್ನ ಆ್ಯಡ್ ಮಾಡಿದ್ದಾರೆ ಆ ಕ್ಯಾರೆಕ್ಟರ್ಗೆ. ಅದಕ್ಕೆ ನಿಮ್ಗೆ ಹಂಗೆ ಅನ್ಸ್ತಿದೆ 70% ಸೂರ್ಯ ನಿಮ್ ಥರ ಅಂತ.
ಯಾ, ಅಂದ್ರೆ Surya might, yeah, exactly, Surya also might have ಅಲ್ವಾ?
You have added the colours to him. Yes, absolutely. Sahana ಅಂತ ಬಂದ್ರೆ ನಂಗೆ I think ಸ್ವಲ್ಪ ಆಪೋಸಿಟ್ ಇದ್ದೀನಿ ತುಂಬಾನೇ.
ಹ್ಞೂ ಆಪೋಸಿಟ್ ಅಂದರೆ ಸಹನಾ ಕ್ಯಾರೆಕ್ಟರ್ ಯಾವ ಥರ?
ಅವಳ ಥರ. ಮೊನ್ನೆ ಇವ್ರು ಹೇಳ್ತಿರೋ ಒಂದು ವರ್ಡ್ ಯೂಸ್ ಮಾಡಿದ್ರು, ಯಾವುದು
ಹಾಂ,
ಗಾಂಚಾಲಿ ಹೇಳ್ಬೋದು ನೀವು, ಅದು ನೀವು ಯೂಸ್ ಮಾಡ್ಬೋದು, ಯಾಕಂದ್ರೆ ಅದು ಫೇಮಸ್ ಆಗೋಗಿದೆ ಆಲ್ರೆಡಿ ನಿಮ್ಗೆ.
ಆ ಥರ ಇರ್ತಾಳೆ ಅವಳು. ಆಮೇಲೆ ಕೂತ್ಕೊಳ್ಳೋ ಆಟಿಟ್ಯೂಡ್
ಯಾವ ತರ?
ಯಾವ ತರ ಅಂತ ಹೇಳಿ, ಬರೀ ಆ ತರ ನಾನು ಹೇಳಿದ್ದೀನಿ ಆ ತರ ಇರ್ತಾರೆ ಅಂದ್ರೆ
ಇವ್ರು ಹೇಳಿದ್ರಲ್ಲ, ಇವ್ರೇನು ಹೇಳಿದ್ರು ಅದೇ ಅಂತ ಹೇಳ್ದೆ.
ಹೇಳಿ. ಅದೇ ಏನೇ ಅದು ವರ್ಡ್ ಏನು?
ಒಂದ್ ಸ್ವಲ್ಪ ಆಟಿಟ್ಯೂಡ್ ತೋರಿಸ್ತಾರೆ.
ಅಲ್ಲ, ಅದು ಕನ್ನಡದಲ್ಲಿ ಹೇಳಿ. ಅಯ್ಯೋ, ನಿಮ್ಮ ಇಂಗ್ಲಿಷ್ ಬೇರೆ, ಥೇಮ್ಸ್ ನದಿ ಪಕ್ಕದಲ್ಲಿ ಕೆಂಗೇರಿ ಲೆವೆಲ್ಗೆ ಹೇಳಿ, ನಾನು ಹೇಳ್ತೀನಿ ನೋಡಿ.
ಅಂದ್ರೆ ಅವಳು ಕೂತ್ಕೊಳ್ಳೋ ಸ್ಟೈಲು ಅಷ್ಟೇ.
ಹಾಂ.
ಸಹನ ಹಿಂಗ್ ಅದ ನಾ ಹಿಂಗ್ ಕೂತ್ಕೊಂಡು ನೋಡಿ, ಆ ಥರ ಕೂತ್ಕೊಳ್ಳೋದು, ಮಾತಾಡೋದು, ಆಟಿಟ್ಯೂಡ್ ಆಗಲಿ, ಬಿಹೇವಿಯರ್ ಆಗಲಿ,
ಹ್ಞೂ
ಗಾಂಚಲಿ ಆಗ್ಲಿ.
ಆಮೇಲೆ ಇಂಗ್ಲೀಷ್ನ ಯೂಸ್ ಮಾಡೋದಾಗ್ಲಿ, ಪಟಕ್ಕಂತ ಸಹನೆ ಕಳ್ಕೊಳ್ಳೋದಾಗ್ಲಿ, ಅದೆಲ್ಲ ಏನಿದೆ
ಹ್ಞೂ ಹ್ಞೂ
ತುಂಬ ಆಪೋಸಿಟ್ ಇದೆ ನನ್ನ ಕ್ಯಾರೆಕ್ಟರ್ಗೆ.
ಓಕೆ
ಯಾವಾಗಲೂ ಅವಳು ಪೇಷನ್ಸ್ನ ಕಳ್ಕೊತಾನೆ ಇರ್ತಾಳೆ ಬೇಸಿಕಲಿ.
ಓಕೆ
ಬಟ್ ಅವಳ patience towards reaching a goal ಇದೆಯಲ್ಲ, ನನ್ನ ಡ್ರೀಮ್ ಇದು, ಇದನ್ನು ನಾನು ತಗೊಳ್ಳೋದಕ್ಕೆ ನಾನು ಏನು ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಅಂತ ಅವಳು ಪಟ್ಟು ಹಿಡಿದು ಕೂತ್ರೆ ಏನು ಬೇಕಾದ್ರೂ ಮಾಡ್ತಾಳೆ.
ಹ್ಞೂ ಹ್ಞೂ
ಯಾವ ಲೆವೆಲ್ಗೆ ಅಂದರೆ ಅವಳು ಮದುವೆ ಆಗೋದಕ್ಕೂ ರೆಡಿ.
ಓಕೆ. ಸೊ ಅನಾಹಿತಗಿಂತನೂ ಡಿಫ್ರೆಂಟ್ ಆಗಿದೆಯಾ ಕ್ಯಾರೆಕ್ಟರ್ ಇದು?
ಅಯ್ಯೋ,
ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ. ಓಕೆ.
ಆ ಕಂಪ್ಯಾರಿಸನ್ಗೆ ಬಂದ್ ಬರ್ಬಾರದು, ಯಾರು
ಸಮಾಧಾನ. ಹೌದು
ಹ್ಞೂ
ಮಾಡೋಕ್ಕೂ ಆಗಲ್ಲ.
ಕರೆಕ್ಟ್.
ಹೌದು.
ಓ ಸಪ್ಲೇಟ್, ಎ ಸಪ್ಲೇಟ್.
ಸೊ ಇನ್ನು ಆ್ಯಕ್ಚುಲಿ ಕನ್ನಡ ಚಿತ್ರರಂಗದಲ್ಲಿ ಈಗ ಮಹಿಳಾ ನಿರ್ದೇಶಕರ ಸಂಖ್ಯೆ ಬಹಳ ಕಡಿಮೆ ಇದೆ. ಜೊತೆಗೆ ಈಗ okay, women's take on any story ಅಥವಾ ನರೇಷನ್ ವೈಸ್ ಅದೆಲ್ಲ ಬಹಳ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಅಂದರೆ ಅವ್ರು ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮಿಬ್ಬರ ಕ್ಯಾರೆಕ್ಟರೈಸೇಷನ್ ಅಂದರೆ ಬಾಬಿ ಅವರು ಬಂದು ಎಕ್ಸ್ಪ್ಲೈನ್ ಮಾಡಿದಾಗ ಅಥವಾ ಹೋಲ್ ಸ್ಟೋರಿ ನರೇಟ್ ಮಾಡಿದಾಗ ಏನು ಅನ್ನಿಸ್ತು ನಿಮಗೆ ಎಸ್ಪೆಷಲಿ?
ಸಿ, ನನಗೆ
ಹ್ಞೂ
ಸೂರ್ಯ, ನಾನು ಯೂಶಲಿ ಅನ್ಕೊಳ್ತಾ ಇದ್ರೆ ಅಂದ್ರೆ ಕೆಲವು ಹೀರೋ ಕ್ಯಾರೆಕ್ಟ್ರು ಸ್ವಲ್ಪ ಏನೋ ಓವರ್ the top ಅಲ್ಲಿ ಅವ್ನ್ ಏನೋ ನಡೀತಾ ಇದೆ, ಅವನೇನೋ ತುಂಬಾ ಅಂದ್ರೆ ಒಂದು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದ್ದಾನೆ ಅಥವಾ ಸ್ವಲ್ಪ ಎಕ್ಸ್ಟ್ರಾ ರೊಮ್ಯಾಂಟಿಕ್ ಆಗಿ ಸೀನ್ಸ್ಗಳಿದಾವೆ.
ಹ್ಞೂ
So maybe girls or women won't like ಅಂತ. ಬಟ್ ನಾನು because it's Bobby ma'am, ನನ್ಗೆ ಅರ್ಥ ಆಗಿದ್ದೇನು ಅಂತ ಹೇಳಿದ್ರೆ, ಅಂದ್ರೆ ಅವ್ರ ದೃಷ್ಟಿಕೋನದಲ್ಲಿ
ಹ್ಞೂ ಹಾಂ,
she likes ಅಂದ್ರೆ
ಓವರ್ ರೊಮ್ಯಾಂಟಿಕ್ ಮೆನ್.
ಓವರ್ ರೊಮ್ಯಾಂಟಿಕ್ ಆಗಿರ್ಬೋದು ಅಥವಾ ಓವರ್ ಡ್ರಾಮಟೈಸ್ಡ್, ಅಂದ್ರೆ when even with having fun or if that play boy ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, if he's drinking, if he's smoking, so ಆ ಒಂದು ಎಕ್ಸ್ಟ್ರೀಮ್ ಒಂದು ಬ್ಯಾಡ್ ಬಾಯ್ ಸೈಡ್ ಇರುತ್ತಲ್ಲ,
play boy ಇರ್ಬೋದು,
ಹ್ಞೂ
ಒಂದ್ ಫೇಸ್ ಆಫ್ ಲೈಫ್ ಅಲ್ಲಿ ಎಲ್ಲರಿಗೂ ಅದೊಂದು ಇರುತ್ತೆ. It's not a bad boy, but ಆ ಒಂದು ಅಂದ್ರೆ what ever bye.
ಪ್ಲೇ ಬಾಯ್.
<laughs> So ಆ ಒಂದು ಎಕ್ಸ್ಟ್ರೀಮಿಸ್ಟ್ ಲೆವೆಲ್ಗೆ ಇರ್ತೀವಿ ನಾವು.
ಕರೆಕ್ಟ್.
ಒಂದ್ ಎಲ್ಲಾರ ಫೇಸಲ್ಲಿ ಇರ್ತೀವಿ ನಾವು. ಕಾಲೇಜಲ್ಲಿ ಇರ್ಬೇಕಾದ್ರೆ ಎಲ್ಲೋ ಒಂದ್ ಗಮ್ಮತ್ ಮಾಡಕ್ ಹೋಗಿರ್ತೀವಿ ಎಂತದು.
ಹ್ಞೂ
ಸೊ
ಗಮ್ಮತ್ ಮಾಡಕ್ಕೆ
ನನ್ ಅಂದ್ರೆ ಈ ತರ ಬೇಕು, ನನ್ ಹೆಂಗೆ ಇವರು ಪರವಾಗಿಲ್ವೇ. So I thought okay, because ಮಹಿಳಾ ನಿರ್ದೇಶಕಿ ಆಗಿರೋದ್ರಿಂದ, ಇಲ್ಲ ಇಲ್ಲ, ಈ ತರ ಸೀನ್ಗಳೆಲ್ಲ ಬೇಡ, ಈ ತರ ಸೀನ್ ಬೇಡ, ಹಿಂಗ್ ಮಾಡೋದ್ ಬೇಡ.
ತುಂಬ ಡೀಸೆಂಟ್ ಹುಡುಗ. ಹಾಂ.
She wanted to do anything and everything.
Okay
ಅವ್ರಿಗೆ ಎಲ್ಲಿ ತನಕ ನಮ್ ರೇಂಜ್ ಇತ್ತು ಅಲ್ಲಿ ತನಕ ಪುಷ್ ಮಾಡಿ ನಮ್ಮ ಹತ್ರ ಆ ಪಾತ್ರನ ಪ್ಲೇ ಮಾಡಿಸಿದ್ದಾರೆ. So that was very surprising ನನಗೆ, because when it came to a women director, ಅವರ ದೃಷ್ಟಿಕೋನ ಇಷ್ಟು ಬ್ರಾಡ್ ಆಗಿರುತ್ತೆ.
okay.
ಯೂಶಲಿ ಸ್ವಲ್ಪ ಕನ್ಸರ್ವೇಟಿವ್, ರಿಸರ್ವ್ಡ್ ಮೋಡ್ ಅಲ್ಲಿ ನಾವು ಅನ್ಕೊಂಡಿರ್ತೀವಿ ವಿಮೆನ್ ಥಿಂಕ್ ಸ್ವಲ್ಪ ಅಂತ.
ಹೌದು. ಹ್ಞೂ ಹ್ಞೂ.
ಬಟ್ ಇಲ್ಲಿ ನನ್ಗೆ ಹಂಗ ಅನ್ಸ್ಲಿಲ್ಲ.
Okay.
She went totally out, all out,
ಹಾಂ.
Correct,
and ಅಂದ್ರೆ ಈ ಪಾತ್ರನ ಗ್ರಹಿಸ್ಕೊಂಡಾಗ.
ಹ್ಞೂ ಹ್ಞೂ.
true.
ನಿಮಗೆ ಹೇಗೆ ಅನ್ನಿಸ್ತು?
ನನಗೆ ಅದೇ ಅವ್ರಿಗೆ ಸ್ಟೋರಿ ನರೇಟ್ ಮಾಡಿದಾಗ ಓಕೆ, ಹುಡುಗಿಯಾಗಿ ಹೇಗೆ ಈ ಕ್ಯಾರೆಕ್ಟರ್ನ ಅಪ್ರೋಚ್ ಮಾಡಬೇಕು, ಮಾಡಬಲ್ಲೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನನ್ನಲ್ಲೇ ಹುಟ್ಟಿತು.
ಹ್ಞೂ
ಬಟ್ ಹೋಗ್ತಾ ಹೋಗ್ತಾ ನನಗೆ ಗೊತ್ತಾಯಿತು, okay, it is a shade of Bobby CR ma'am which is there in Sahana ಅನ್ನೋದು.
ಹ್ಞೂ
ಇವ್ರು ಹೇಳ್ದಂಗೆ ನಮ್ಮ ಲೈಫಲ್ಲಿ ನಾವು ಎಲ್ಲ ಘಟ್ಟದ ಯಾವುದೋ ಒಂದು ಘಟ್ಟದಲ್ಲಾದರೂ, ಈಗ ಗರ್ಲ್ಸ್ ಪರ್ಸ್ಪೆಕ್ಟಿವಿಂದ ಮಾತಾಡೋದಾದರೆ, ಮೇ ಬಿ ನಾವೀಗೇನು PUCಗೆ ಹೋದಾಗ ಅಥವಾ ಡಿಗ್ರಿ ಟೈಮಲ್ಲಿ ಕೆಲವು ರೀತಿ ಹುಡುಗರ್ನ ನೋಡಿರ್ತೀವಿ, ಬೈಕಲ್ಲಿ ಸೌಂಡ್ ಮಾಡ್ಕೊಂಡು ಹೋಗೋದಾಗ್ಲಿ, ಸ್ಮೋಕಿಂಗ್ ಕಲಿಯೋದಾಗ್ಲಿ, ಇದೆಲ್ಲ ಏನು ಶುರು ಆಗಿರುತ್ತೆ.
ಹ್ಞೂ ಓಕೆ
ಓಕೆ, ಈಗ see, I was a person who was not liking all those things.
Okay.
ನನಗೆ ನಾನು ಸ್ಕೂಲಲ್ಲಿ ಇದ್ದಾಗ ಯಾರಾದರೂ ಸ್ಮೋಕ್ ಮಾಡ್ತಿದ್ದಾರೆ ಅಂದರೆ ನಾನು ಹಿಂಗೆ ಹಿಂಗೆ ಹೋಗ್ತಾ ಇದ್ದೆ. ಓಕೆ, ಬಟ್ ಓಕೆ, ಯಾರೋ ಸ್ಮೋಕ್ ಮಾಡ್ತಿದ್ದಾರೆ ಅಂತಂದರೆ ಹಿಂಗೂ ನೋಡ್ಬೋದಾ ಸ್ಟೈಲಿಶ್ ಆಗಿ ಅನ್ನೋ ಒಂದು ಹುಡುಗಿ ಆಗಬೇಕಾಗಿತ್ತು ಈಗ ನಾನು.
ಹ್ಞೂ ಹ್ಞೂ. ಓಕೆ.
ಆ ವಿಷಯದಲ್ಲಿ ನನಗೆ ಏನಂತ ಹೇಳ್ತಾರೆ, ಬಾಬಿ ಮ್ಯಾಮ್ ಹೆಲ್ಪ್ ಮಾಡಿದ್ರು. ಇಲ್ಲ, ನಿನಗೆ ಆ್ಯಕ್ಚುಲಿ ಅಟ್ರ್ಯಾಕ್ಟ್ ಆಗೋದೇ ಇಂಥ ವಿಷಯಗಳು, but you are also ready to take a stand for yourself ಅಂತ.
ಹ್ಞೂ
ಅಂದರೆ ನೀನು ಇದನ್ನೆಲ್ಲ ಮಾಡೋದು ಓಕೆ, ನನಗೆ ಅದು ಅಟ್ರಾಕ್ಟಿವ್ ಇದೆ, ಬಟ್ ನಾನು ನಿನ್ನ ಮದುವೆ ಆದಮೇಲೆ ನೀನು ಇದೆಲ್ಲ ಮಾಡೋ ಹಾಗಿಲ್ಲ.
ಹ್ಞೂ. ಓಕೆ.
ಯಾಕಂದರೆ ಅವಳದೊಂದು ಸೆನ್ಸಿಟಿವ್ ಸೈಡ್ ಇದೆ, ಅವಳದೊಂದು ಪ್ರೀತಿ ಸೆನ್ಸಿಟಿವ್ ಸೈಡ್ ಅಥವಾ ಒಂದು ಹೆಣ್ತನ ಅನ್ನೋದೇನಂತಾರೆ, ನಂದು ನನ್ನದು ಅನ್ನೋವಂಥ ವಿಚಾರಗಳೊಳಗೆ ಜಾಸ್ತಿನೇ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇಂಥ ವಿಷಯಗಳ ಮೇಲೆ ನಾನು ಸ್ವಲ್ಪ ಕೆಲಸ ಮಾಡಬೇಕಾಗಿತ್ತು. ಆ್ಯಂಡ್ ನನಗೇನಂತಂದರೆ ಬಾಬಿ ಮ್ಯಾಮ್ ಹೇಗೆ ಕೂತ್ಕೋತಾರೆ, ಹೇಗೆ ನಡೀತಾರೆ, ಹೇಗೆ ಒಂದು ಸಿಂಧೂರ ಇಟ್ಕೋತಾರೆ, ಹೇಗೆ ಕಣ್ಕಪ್ ಇಟ್ಕೋತಾರೆ, ಇದನ್ನೆಲ್ಲ ನಾನು ಅಬ್ಸರ್ವ್ ಮಾಡಿ ಇದನ್ನೇ ನಾನು ನನ್ನ ಕ್ಯಾರೆಕ್ಟರ್ಗೆ ನಾನು ಹಾಗಾದರೆ ತಗೊಳ್ಳೋಣ, ಬಾಬಿ ಮ್ಯಾಮ್ ಥರನೇ ನಾನು ಡ್ರೆಸ್ ಆಗೋಣ ಸಹನ ಆಗಿ ಅಂತ I decided for this character.
Okay
And ನನಗೆ ತುಂಬ ಹೆಲ್ಪ್ ಆಯಿತು.
ಓಕೆ. ಶೈನ್ ಅವ್ರು ಆ್ಯಕ್ಚುಲಿ ಹೌದು.
ಅದೇ ಮತ್ತೆ ಅದೇ ಅಂದ್ರೆ ರೆಸ್ಪೆಕ್ಟಿವ್ ಆಫ್ the film, ಅದೇ ಅಯ್ಯೋ ಅಂತ ಹೋಗ್ತಾರಲ್ಲ ರಪ್ಪ ಅಂತ ನಾವು
ಹಾಂ ಹಾಂ.
ಏನಣ್ಣ?
ಬೈಕಲ್ಲಿ.
ಬೈಕಲ್ಲಿ.
<laughs>
ಸೊ ಹೆಣ್ಮಕ್ಳಿಗೆಲ್ಲ ಕಾಲೇಜಲ್ಲಿ ಇರ್ಬೇಕಾದ್ರೆ ಬ್ಯಾಡ್ ಬಾಯ್ಸ್ ಇಷ್ಟ ಆಗೋದು, ಬಟ್ ಮದ್ವೆ ಆಗೋದು ಮಾತ್ರ ಅವ್ರನ್ನಲ್ಲ ಅಷ್ಟೇ.
ಹಾಂ, ಮದುವೆ ಆಗೋದು ಡೀಸೆಂಟ್ ಬಾಯ್.
ಆಮೇಲೆ ನಾವು ಡೀಸೆಂಟ್ ಆಗ್ಬೇಕು ಕಾಲೇಜ್ ಬಿಟ್ಮೇಲೆ. ನೋಡಿ, ಎಲ್ಲರಿಗೂ ಒಂದು ಯಾರು ನಿಮ್ಗೆ ಅಟ್ರಾಕ್ಟ್ ಆಗ್ತಾರೆ ಫಸ್ಟ್ ಕಾಲೇಜಲ್ಲಿ? ಅವ್ನು ಯಾರು ಬೈಕಲ್ಲಿ ಬರ್ತಾನೆ, ಯಾವ್ದೋ ಒಂದ್ ಸ್ವಲ್ಪ ನೋಡಿ ಇವ್ರ ತರ ಬೈಸೆಪ್ಸ್ ಎಲ್ಲ ಮಾಡ್ಕೊಂಡು ಎಲ್ಲ ಕಾಲೇಜ್ ಹಿಂಗ್ ಸ್ಟೈಲಿಶ್ ಆಗಿ ಬೈಕಲ್ಲಿ ಬರ್ತಾನೆ, ಅವನೇನೋ ಸ್ವಲ್ಪ ಕೂದ್ಲು ಇಲ್ಲಿ ನಾಲ್ಕು ಕೂದ್ಲು ಮಾತ್ರ ಹಿಂಗ್ ನಿಲ್ಸ್ಕೊಂಡಿರ್ತಾನೆ.
ಇಲ್ಲ,
ಅಂದ್ರೆ
ಬಟ್ not ಎಲ್ಲ ಹುಡುಗಿರ್ಗೂ ಹಾಗಿಲ್ಲ, ಎಕ್ಸೆಪ್ಷನ್
ಹೌದು,
ಹೌದಾ ನಿಮ್ಗೆ?
ಖಂಡಿತ.
ಅವ್ರಿಗೆ ಇರ್ಲಿಲ್ಲಲ್ಲ, ಅದು ಹೇಳಿದ್ರಲ್ಲ ಅವ್ರಿಗೆ ಇರ್ಲಿಲ್ಲ ಅಂತ.
ನಂಗೆ ಇಲ್ಲ, ನಂಗೆ ಬೈಕಲ್ಲಿ ಸೌಂಡ್ ಮಾಡ್ಕೊಂಡ್ ಸ್ಕೂಲ್ ಪ್ರೆಮಿಸಸ್ ಅಲ್ಲಿ ಹೆಂಗ್ ಬರ್ದು ಗೊತ್ತಾಗೋದಿಲ್ವ ಇವ್ರಿಗೆ?
ಸೌಂಡ್ ಮಾಡ್ಕೊಂಡು ಬಂದ್ರೆ ಅವ್ರು ಸೈಡ್ಗೆ ಹೋಗ್ತಾರೆ.
ಬಟ್ ಆದ್ರೂ ನೋಡ್ತಾ ಇದ್ರಿ.
ಇಲ್ಲ, ಒಂಥರ ಇವ್ರು ಇಲ್ಲ, ನಾನು ಏನಂದ್ರೆ ಒಂದ್ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ ಆ ಥರ ಹುಡುಗರ್ನ, ಯಾಕೆ ಬೇಕಪ್ಪ ಇವರೆಲ್ಲ, ಬೇಡ ಬೇಡ ಅನ್ನೋ ಥರ.
ಓಕೆ ಓಕೆ.
ನಂಗೀಗ ಬಸ್ಸಲ್ಲಿ ಪಾಸ್ ಮಾಡ್ಕೊಂಡು ಓಡಾಡ್ತಿರ್ತಾರೆ ಗೊತ್ತಾ, ಅವರೆಲ್ಲ ಡೀಸೆಂಟ್ ಅನ್ಸೋರು.
ಹಾಂ ಹಾಂ.
ನೋಡಿ ನಡ್ಕೊಂಡ್ ಬರ್ತಾರೆ, ಬಸ್ ಹತ್ಕೊಂಡು ಹೋಗ್ತಾರೆ, ಪಾಪ ಮನೇಲಿ ಲೈಕ್ ಈ ಥರ ಫೀಲಿಂಗಲ್ಲಿ ನಾನು.
ಹ್ಮ್ ಹ್ಮ್ ಹ್ಮ್.
ಈಗ ಶೈನ್ ಅವ್ರು ಸಹವಾಸ ಮಾಡಿದ್ಮೇಲೆ ಅದೆಲ್ಲ ಚೇಂಜ್ ಆಯ್ತು
ನಾನು ಬಸ್ಸಲ್ಲೇ ಪಾಸ್ ಇಟ್ಕೊಂಡೇ ಓಡಾಡಿರೋದು, ಬಟ್ ಹಂಗಂತ ನಾನ್ ಸೌಂಡ್ ಮಾಡ್ದೇ ಇಲ್ಲ ಲೈಫಲ್ಲಿ. ಬೈಕಲ್ಲಿ ಸೌಂಡ್ ಮಾಡದೆ ಇರ್ಬೋದು.
ಹಂಗೆ. ಸೊ ಇನ್ನು ನೀವು ಪ್ರೆಸ್ ಮೀಟಲ್ಲಿ ಒಂದು ಹೇಳಿದ್ದು ಅದು ಸ್ವಲ್ಪ ವೈರಲ್ ಆಗಿದೆ ಆ್ಯಕ್ಚುಲಿ. ಅಂದರೆ ನಾವು ಏನು ಬಾಬಿ ಮೇಡಮ್ ಅಂದರೆ ಬೀಯಿಂಗ್ ಎ ಫೀಮೇಲ್ ಡೈರೆಕ್ಟರ್ ಗಂಡಸರಿಗಿಂತ ಜಾಸ್ತಿ ಅವರು ಸ್ವಲ್ಪ ಅಂದರೆ ಒಂದು ರೊಮ್ಯಾಂಟಿಸೈಸ್ಡ್ ಆಗಿ ಕೆಲವು ಸೀನ್ಸ್ ಇದು ಮಾಡಿದ್ರು ಅಂತ.
ಅಂದ್ರೆ ಅಂದ್ರೆ ಮೇಲ್ ಡೈರೆಕ್ಟರ್ ಡಿರೆಕ್ಟ್ಸ್ ಅಲ್ಲ, ಅವ್ರಿಗೆ ಸ್ವಲ್ಪ ಇಷ್ಟ್ರ ಮಟ್ಟಕ್ಕೆ ನಾನು ಏನಾದ್ರು ಹೇಳ್ಬಿಟ್ರೆ ಹೆಂಗ್ ಅನ್ಕೋತಾರ ಏನೋ ಅಂತ.
Okay,
But when it's a women director ಅಲ್ಲ, it is very easily convincible.
ಹೌದು.
ಏ ನೀವು ಈ ತರಾನೇ ಮಾಡಿ ಅಂತ ಹೇಳಿದಾಗ ಹಾ, ಅಂದ್ರೆ ಆಸ್ ಈಗ ನಾನು ಒಬ್ಬ ಗಂಡಸು, ನಾನೊಬ್ಬ ಡೈರೆಕ್ಟ್ರು, ನೋಡ್ರಿ ನೀವು ಮತ್ತೆ ಹೀರೋಯಿನ್ ಹತ್ರ ಬರ್ತೀರಾ, ಅಲ್ಲ ಲಚಕ್ ಅಂತ ಒಂದು ಕಿಸ್ ಕೊಟ್ಬಿಡಿ ಅಂತ ಹೇಳಿದ್ರೆ ಇಬ್ರು ಒಂದ್ಸಲ ಯಾಕೆ ಡೈರೆಕ್ಟ್ರು ಯಾಕೆ ಈ ತರ ಸಡನ್ ಆಗಿ ಹಿಂಗೆ ಹೇಳ್ಬಿಟ್ಟ ಅಂತ.
ಹ್ಞೂ. ಅಚ್ಚ, ಅಂದರೆ ಯಾವ ಥರ? ಹಾಂ ಹಾಂ ಹಾಂ. ಓಕೆ. ಹ್ಞೂ.
ಅದೇ ಈಗ ಅಂಕಿತಾ ಡೈರೆಕ್ಟರ್ ಆದ್ರೆ ಬನ್ನಿ ಬನ್ನಿ ಸುಜಯ್ ಅಲ್ಲ, ಸುಜಯ್ ಹಂಗೆ ಬನ್ನಿ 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 ಬನ್ನಿ, ಹಾ ಬನ್ನಿ ಇನ್ನು ಹತ್ರ ಬನ್ನಿ ಬನ್ನಿ, ಮೃಣಾಲ್ ಅವರೇ ಮುಂದೆ ಬನ್ನಿ, ಮೃಣಾಲ್ ಠಾಕೂರ್ ಮುಂದೆ ಬನ್ನಿ ಮುಂದೆ ಬನ್ನಿ, ಸುಜಯ್ ಇನ್ನು ಹತ್ರ, ಹಾ ಸುಜಯ್ ಅಲ್ಲೇ ಮೃಣಾಲ್ ಅವ್ರ ಒಂದು ಕಿಸ್ ಕೊಟ್ಬಿಡಿ ಅಂತ ಹೇಳಿ ನೀವು ಒಂದ್ ಸಡನ್ ಆಗಿ ಅಂಕಿತಾ ಮೇಡಮ್ ಪರವಾಗಿಲ್ವೇ, ಅವತ್ತು ಇಂಟರ್ವ್ಯೂ ಅಲ್ಲಿ ಓ ಅಂತ ಹುಡುಗರು ಇಷ್ಟ ಆಗಲ್ಲ, ಇವತ್ತು ನೋಡಿದ್ರೆ ನಿಮ್ ಸ್ಟ್ಯಾಂಡರ್ಡ್ಸ್ ನೆಕ್ಸ್ಟ್ ಲೆವೆಲ್ ಇದೆ ಅಂತ.
ಅದೇ. ಹಾಂ, ಸುಜಯ್. ಹಾಂ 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 ಹಾಂ
ಬಟ್ ನಿಮ್ಗೀಗ ಒಂದ್ 5 ನಿಮಿಷದಲ್ಲಿ ಖುಷಿ ಆಯ್ತು ನೋಡಿ, ಮೃಣಾಲ್ ಠಾಕೂರ್ ಜೊತೆ ನೀವು ಕಿಸ್ ಮಾಡೋ ಸೀನ್ ಇದೆ ಅಂತ. ನೋಡಿ ನಿಮ್ ನಗು ನೋಡಿ. ಸೊ
ಹಾಂ.
ಅಪ್ಪ.
ಅದು that is a difference.
ಹ್ಞೂ ಹ್ಞೂ
It becomes more easier ಅವ್ರಿಗೆ ಹೇಳೋದಕ್ಕೆ, ಬಟ್ ನಮ್ ಕೇಳಿಸ್ಕೊಳ್ಳೋದಕ್ಕೆ it might be shocking, but it makes it more convenient.
ಹ್ಞೂ. Okay, so ಯಾವ ಥರ ಎಲ್ಲ ಸೀನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಾಗಲ್ಲ ಈ ಸಿನಿಮಾದಲ್ಲಿ?
ಇಲ್ಲ ಅಂದ್ರೆ ಅದು ಇಲ್ಲೇ ಹೇಳ್ಬಿಟ್ರೆ ಹಂಗೆ ನೀವು ಥಿಯೇಟರ್ಗೆ ಬಂದು ಬರ್ಬೇಕು ಅದಕ್ಕೆಲ್ಲ.
ಓಕೆ.